ಉದ್ದೇಶಕ್ಕೆ ವಿರುದ್ಧವಾಗಿ, ಯಾವ ಉದ್ದೇಶಕ್ಕೆ ಜಮೀನನ್ನ ನೀವು ಅಕ್ವೈರ್ ಮಾಡಿದ್ದೀರಿ ಆ ಉದ್ದೇಶಕ್ಕೆ ವಿರುದ್ಧವಾಗಿ ಒಂದು ಖಾಸಗಿಯವರಿಗೆ 50 ಕೋಟಿ ರೂಪಾಯಿಗೆ ಮಾರಾಟ ಮಾಡಿದ್ದೀರಿ. 1.5 ಕೋಟಿ ಅಂದ್ರೆ ಎಷ್ಟಾಯಿತು? 116 ಎಕರೆಗೆ 116 ಪ್ಲಸ್ 1.6 ಎಕರೆಗೆ ಎಷ್ಟಾಯಿತು? 175 ಕೋಟಿ ಆಗ್ತದೆ.
ಕೊಡ್ತೀರಾ ಬಿಲ್ಲು?
ಯಾವ ಯೂನಿವರ್ಸಿಟಿ ಅದು?
ಖಾಸಗಿ ವಿಶ್ವವಿದ್ಯಾನಿಲಯ, ಖಾಸಗಿ
ಗೌರ್ಮೆಂಟ್ ಯೂನಿವರ್ಸಿಟಿನಾ?
ಗೊತ್ತಿದೆ,
ವಿಶ್ವವಿದ್ಯಾನಿಲಯ
ಆ ಥರ ಎಷ್ಟು ಜನ ಕೊಟ್ಟಿದ್ದೀರಿ?
ಎಲ್ಲರ ನಿಜ ಸ್ವರೂಪಗಳು ಗೊತ್ತಿದೆ.
ಇದು not for profit,
ನೋ ನೋ ನೋ,
ಕೂತ್ಕೊಳ್ಳಿ.
not for profit.
ಹಂಗೆ ಕೊಡಕ್ ಬರಲ್ಲ.
ಭೂಮಿ ನೀವು ಸರ್ಕಾರದ ಭೂಮಿಯನ್ನು ಹಾಗೆ ಕೊಟ್ಟಿದ್ರೆ ಪರವಾಗಿರ್ಲಿಲ್ಲ.
ಬಳಕೆ ಮಾಡೋದು ಬೇಡ.
ಭೂಮಿಯನ್ನ ಸ್ವಾಧೀನ ಯಾಕೆ ಪಡಿಸ್ಕೊಂಡ್ರಿ?
ನಮಸ್ಕಾರ, the file ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು ಪಲ್ಲವಿ ಶಂಕರ್. ಕಳೆದ ವಾರ Rashtrottana ಪರಿಷತ್ ಸಂಸ್ಥೆಗೆ ಯಾವ ರೀತಿಯಾಗಿ ಅಕ್ರಮವಾಗಿ ಜಮೀನು ಮಂಜೂರು ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ದಾಖಲೆ ಸಮೇತ ಎಕ್ಸ್ಪ್ಲೇನ್ ಮಾಡಿದ್ದೆ. ಈ ವಾರವೂ ಕೂಡ ಮತ್ತೊಂದು ಹಗರಣದ ಬಗ್ಗೆ ನಾನು ನಿಮಗೆ ವಿತ್ ಡಾಕ್ಯುಮೆಂಟ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಒಡೆತನದ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ಸರ್ಕಾರ ಜಮೀನು ಮಂಜೂರು ಮಾಡಿದೆ ಅನ್ನೋದ್ರ ಬಗ್ಗೆ ವಿಪಕ್ಷಗಳಿಟ್ಕೊಂಡು ಹರಿಹಾಯ್ದಿದ್ವು. ಅದರ ಜೊತೆಗೆ the file ಕೂಡ ಸುದ್ದಿಯನ್ನ ಬಿತ್ತರಿಸಿತ್ತು. ಇದಕ್ಕೆ ಬೆದರಿದಂತ congress ನಾಯಕರು ಎಲ್ಲಿ ನಾವು ಮಂಜೂರು ಮಾಡಿದಂಥ ಜಮೀನಿನ ಬಗ್ಗೆ ಸಾಕಷ್ಟು ವಿವಾದ ಎದ್ದೇಳುತ್ತೆ ಅನ್ನೋದನ್ನ ಇಟ್ಕೊಂಡು ಈ ಹಿಂದಿನ bjp ಸರ್ಕಾರ ರಾಷ್ಟ್ರೋತ್ಥಾನಕ್ಕೂ ಕೂಡ ಜಮೀನನ್ನ ಮಂಜೂರು ಮಾಡಿದೆ, ಅದರ ಜೊತೆಗೆ chanakya ವಿಶ್ವವಿದ್ಯಾಲಯಕ್ಕೂ ಕೂಡ ಜಮೀನು ಮಂಜೂರು ಮಾಡಿದೆ, ಅದರ ಬಗ್ಗೆ ಯಾಕೆ ಧ್ವನಿ ಎತ್ತುತ್ತಿಲ್ಲ ಅಂತ ಹೇಳಿ ಇದನ್ನ ಡೈವರ್ಟ್ ಮಾಡೋದಕ್ಕೆ ನೋಡಿದ್ರು. ನಾನು ಈ ಹಿಂದೆ Rashtrottana ಪರಿಷತ್ ಸಂಸ್ಥೆಗೆ ಯಾವ ರೀತಿ ಈ ಹಿಂದಿನ bjp ಸರ್ಕಾರ ಜಮೀನು ಮಂಜೂರು ಮಾಡಿದೆ ಕಡಿಮೆ ಬೆಲೆಯಲ್ಲಿ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಅದರ ಜೊತೆಗೆ chanakya ಯೂನಿವರ್ಸಿಟಿಗೆ ಹಿಂದಿನ bjp ಸರ್ಕಾರ ಯಾವ ರೀತಿ ಬಿಲ್ ಅನ್ನ ಪಾಸ್ ಮಾಡಿದೆ ಅನ್ನೋದ್ರ ಬಗ್ಗೆ ಸದ್ಯಕ್ಕೆ congress ನಾಯಕರು ಎತ್ತಿದ್ದಾರಲ್ಲ, ವಾಯ್ಸ್ ರೇಸ್ ಮಾಡ್ತಿದ್ದಾರಲ್ಲ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನಿಜಕ್ಕೂ chanakya ವಿಶ್ವವಿದ್ಯಾಲಯಕ್ಕೆ ಈ ಹಿಂದಿನ bjp ಸರ್ಕಾರ ಜಮೀನನ್ನ ಮಂಜೂರು ಮಾಡಿದ್ಯಾ? ಮಾಡಿದ್ರೆ ಎಷ್ಟು ಬೆಲೆಗೆ ಮಂಜೂರು ಮಾಡಿದೆ? Rashtrottana ಪರಿಷತ್ ಸಂಸ್ಥೆಗೆ ಮಾಡಿದಂಥ ಅಕ್ರಮವಾಗಿ ನಡೆದಂಥ ವಿಧದಲ್ಲೇ ಇದಕ್ಕೂ ನಡೆದಿದ್ಯಾ ಅನ್ನೋದ್ರ ಬಗ್ಗೆ ವಿತ್ ಡಾಕ್ಯುಮೆಂಟ್ಸ್ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. 2020-21ರಲ್ಲಿ ಇದೇ chanakya ವಿಶ್ವವಿದ್ಯಾಲಯದ ವಿಚಾರವಾಗಿ ಅಸೆಂಬ್ಲಿಯಲ್ಲಿ ದೊಡ್ಡ ಗಲಾಟೆ ನಡೆದಿತ್ತು.
ಕೊಡ್ತೀರಾ ಬಿಲ್ಲು?
ಯಾವ ಯೂನಿವರ್ಸಿಟಿ ಅದು?
ಗೊತ್ತು,
ಖಾಸಗಿ
ಗೌರ್ಮೆಂಟ್ ಯೂನಿವರ್ಸಿಟಿನಾ?
ಗೊತ್ತಿದೆ, ಗೊತ್ತಿದೆ.
ವಿಶ್ವವಿದ್ಯಾನಿಲಯ, ಖಾಸಗಿ
ಆ ಥರ ಎಷ್ಟು
ಆಗ bjp ಆಡಳಿತ ಪಕ್ಷದಲ್ಲಿದ್ರೆ congress ವಿಪಕ್ಷದ ಸ್ಥಾನದಲ್ಲಿತ್ತು. ರಮೇಶ್ ಕುಮಾರ್ ಆದಿಯಾಗಿ ಪ್ರತಿಯೊಬ್ರು, ಅಂದ್ರೆ ವಿಪಕ್ಷ ನಾಯಕ ಆಗಿದ್ದಂಥ Siddaramaiah ನವರಿಂದ ಎಲ್ಲಾ ನಾಯಕರು ಕೂಡ ಇದರ ವಿರುದ್ಧವಾಗಿ ಧ್ವನಿ ಎತ್ತಿದ್ರು. ಅಸೆಂಬ್ಲಿಯನ್ನೇ ಅಲ್ಲೋಲ ಕಲ್ಲೋಲವಾಗಿ ಮಾಡ್ಬಿಟ್ಟಿದ್ರು. ಆ ಬಿಲ್ ಅನ್ನ ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಬಿಟ್ಟಿರ್ಲಿಲ್ಲ. ಅದ್ರ ಬಗ್ಗೆ ನಾನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ವಿಡಿಯೋ ಸಮೇತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಈ chanakya ವಿಶ್ವವಿದ್ಯಾಲಯದ ಬಗ್ಗೆ ಏನೆಲ್ಲ ನಡೆದಿದೆ, ಅಕ್ರಮವಾಗಿ ಜಮೀನನ್ನ ಮಂಜೂರು ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ. 2021ರಲ್ಲಿ ಸೆಸ್ ಸಂಸ್ಥೆ ಅಂದ್ರೆ Centre for Educational and Social Studies ಸಂಸ್ಥೆ ಏನಿದೆ, ಅಂದಿನ ಮುಖ್ಯಮಂತ್ರಿ ಆಗಿದ್ದಂಥ Yediyurappa ನವರಿಗೆ ಒಂದು ಮನವಿಯನ್ನ ಕಳಿಸ್ತಾರೆ ಜಮೀನು ಮಂಜೂರು ಮಾಡುವಂಥ ವಿಚಾರದಲ್ಲಿ. ಇದನ್ನ ಪರಿಗಣಿಸಿದಂಥ ಮುಖ್ಯಮಂತ್ರಿ Yediyurappa ನವರು, ಆಗ ಮುಖ್ಯಮಂತ್ರಿ ಆಗಿದ್ದಂಥ Yediyurappa ನವರು ತ್ವರಿತಗತಿಯಲ್ಲಿ ಇದನ್ನ ಸಚಿವ ಸಂಪುಟದ ಮುಂದೆ ಇಡಬೇಕು, ಇದರ ಬಗ್ಗೆ ಪ್ರಕ್ರಿಯೆಯನ್ನ ಶುರು ಮಾಡಿ ಅಂತ ಹೇಳಿ ಆ ಅರ್ಜಿ ಏನಿತ್ತಲ್ಲ, ಮನವಿ ಪತ್ರ ಏನಿತ್ತಲ್ಲ, ಅದ್ರ ಮೇಲೇನೆ ಟಿಪ್ಪಣಿಯನ್ನ ಬರೆದು ಹೊರಡಿಸ್ಬಿಡ್ತಾರೆ. ಅಲ್ಲಿಂದ ಶುರುವಾದಂಥ ಪ್ರಕ್ರಿಯೆ basavrajbommai ಅವರು ಮುಖ್ಯಮಂತ್ರಿ ಆದಂಥ ಟೈಮ್ನಲ್ಲಿ ಬಿಲ್ಲನ್ನ ಇಂಟ್ರಡ್ಯೂಸ್ ಮಾಡಿ ಪಾಸ್ ಕೂಡ ಮಾಡ್ತಾರೆ. chanakya ಯೂನಿವರ್ಸಿಟಿಗೆ land ಅನ್ನ ಕೊಡಬೇಕು ಅನ್ನುವಂಥ ವಿಚಾರವಾಗಿ ದೇವನಹಳ್ಳಿ ಬಳಿ ಇರುವಂತ ಏರೋಸ್ಪೇಸ್ ಮತ್ತು ಡಿಫೆನ್ಸ್ ಪಾರ್ಕ್ ನ land ಏನಿದೆ, ಆ land ಅನ್ನ bjp ಸರ್ಕಾರ ಪರ್ಮಿಷನ್ ಅನ್ನ ಕೊಟ್ಬಿಡುತ್ತೆ ಯೂನಿವರ್ಸಿಟಿಯನ್ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ. ಆದ್ರೆ ನಾವಿಲ್ಲಿ ಗಮನ ಇಡಬೇಕಾದಂತ ವಿಚಾರ ಅಂದ್ರೆ ಇದು KIADBಯ land. KIADB ಒಂದಷ್ಟು ಲ್ಯಾಂಡ್ಗಳನ್ನ, ರೈತರ ಲ್ಯಾಂಡ್ಗಳನ್ನ ಪಡೆದುಕೊಂಡು ರೈತರಿಗೆ ಒಂದಷ್ಟು ಕಾಂಪೋಸಿಷನ್ ರೂಪದಲ್ಲಿ ಹಣವನ್ನ ಕೊಡ್ತಾರೆ. ಪ್ರಮುಖವಾಗಿ KIADB land ಅನ್ನ ಅಕ್ವೈರ್ ಮಾಡೋದೇ ಇಂಡಸ್ಟ್ರಿಗಳನ್ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ. ಇಲ್ಲಿ ಯಾವುದು ಕೂಡ ಪ್ರೈವೇಟ್ ಕನ್ಸ್ಟ್ರಕ್ಷನ್ ಆಗಲಿ ಅಥವಾ ಪ್ರೈವೇಟ್ ಕಂಪನಿಗಳಿಗೆ ಕೊಡುವಂಥ ಯಾವುದೇ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಕೂಡ ಇಲ್ಲ, ಅದರ ಜೊತೆಗೆ ಕೊಡೋ ಹಾಗೂ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಸರ್ಕಾರ ನಿಲುವನ್ನ ತೆಗೆದುಕೊಂಡಿತ್ತು. ಇಂಡಸ್ಟ್ರಿಗೆ ಮಾತ್ರ ಇದು ಮೀಸಲು ಅನ್ನುವಂಥ ವಿಚಾರ. ಆದರೆ bjp ಸರ್ಕಾರ ಪ್ರೈವೇಟ್ ಯೂನಿವರ್ಸಿಟಿಯನ್ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ chanakya ಯೂನಿವರ್ಸಿಟಿಗೆ ಈ land ಅನ್ನ ಕೊಟ್ಬಿಟ್ಟಿದೆ. ನಾನು ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತ ಆಮೇಲೆ ಮತ್ತೆ ನಿಮಗೆ ಪುನರುಚ್ಚರಿಸ್ತೀನಿ. ಇಂಡಸ್ಟ್ರಿಗೆ ತೆಗೆದುಕೊಂಡಂಥ land, ಅಕ್ವೈರ್ ಮಾಡಿದಂಥ land ಅನ್ನ ಪ್ರೈವೇಟ್ ಕಂಪನಿಗೆ ಯೂನಿವರ್ಸಿಟಿ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ bjp ಸರ್ಕಾರ ಪರ್ಮಿಷನ್ ಅನ್ನ ಕೊಟ್ಬಿಡುತ್ತೆ. ಯಾಕೆ ಕೊಡುತ್ತೆ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಎದುರಾಗುತ್ತೆ. ರೂಲ್ಸ್ ಅನ್ನ ವೈಲೇಟ್ ಮಾಡಿ ಕೊಡುತ್ತೆ, ನಿಯಮನ ಉಲ್ಲಂಘನೆ ಮಾಡಿ bjp ಸರ್ಕಾರ ಈ land ಅನ್ನ chanakya ಯೂನಿವರ್ಸಿಟಿಯನ್ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಕೊಡ್ತಾರೆ. ಇದರಲ್ಲಿ ಮತ್ತೊಂದು ಪ್ರಮಾದ ಮಾಡಿರೋದು bjp ಸರ್ಕಾರ ಕಡಿಮೆ ಬೆಲೆ, ಕಡಿಮೆ ಬೆಲೆ ಅಂತಾನೂ ಇದನ್ನ ನಾನು ಹೇಳೋದಕ್ಕಾಗೋದಿಲ್ಲ, ಚಿಲ್ಲರೆ ಬೆಲೆಗೆ ಈ ಯೂನಿವರ್ಸಿಟಿಗೆ ಈ ಜಮೀನನ್ನ ಕೊಡುತ್ತೆ. ದಾಖಲೆ ಹೇಳೋ ಪ್ರಕಾರ 116 ಎಕರೆಗೆ ಪ್ರತಿ ಎಕರೆಗೆ 1.61 ಕೋಟಿ ರೂಪಾಯಿಗೆ ಮಾರಾಟವನ್ನ ಮಾಡಿದ್ರೆ, ವಾಣಿಜ್ಯ ಮತ್ತು ಕೈಗಾರಿಕೆ ಇಲಾಖೆ ಕೊಟ್ಟಂತ ಸಲಹೆ ಮೇರೆಗೆ 1.61 ಕೋಟಿಗೆ ಮಾರಾಟವನ್ನ ಮಾಡಿದ್ರೆ ಸರ್ಕಾರಕ್ಕೆ 170ರಿಂದ 180 ಕೋಟಿ ಆದಾಯ ಬರ್ತಾ ಇತ್ತು. ದಾಖಲೆ ಹೇಳೋ ಪ್ರಕಾರ 116 ಎಕರೆಗೆ ಪ್ರತಿ ಎಕರೆಗೆ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 1.61 ಕೋಟಿ ರೂಪಾಯಿಗೆ ಇವರು ಮಾರಾಟ ಮಾಡಬೇಕಾಗಿತ್ತು. ಆದ್ರೆ ಇವರು ಮಾರಾಟ ಮಾಡಿರೋದು 43 ಲಕ್ಷದ ಹಾಗೆ, ಪ್ರತಿ ಎಕರೆಗೆ 43 ಲಕ್ಷದ ಹಾಗೆ. 116 ಎಕರೆಗೆ ಪ್ರತಿ ಎಕರೆಗೆ 43 ಲಕ್ಷ ಅಂದ್ರೆ 50 ಕೋಟಿ ರೂಪಾಯಿ ಹಾಗೆ ಬಲ್ಕಲ್ಲಿ ಇವರು ಮಾರಾಟ ಮಾಡಿದ್ದಾರೆ. 1.61 ಕೋಟಿ ರೂಪಾಯಿ ಹಾಗೆ ಇವರೇನಾದ್ರೂ ಮಾರಾಟ ಮಾಡಿದಿದ್ರೆ 175ರಿಂದ 80 ಕೋಟಿ ಲಾಭ ಆಗ್ತಿತ್ತು ಸರ್ಕಾರಕ್ಕೆ. ಆದ್ರೆ ಇವರು 50 ಕೋಟಿ ಮಾರಾಟ ಮಾಡಿ 130 ಕೋಟಿಯಷ್ಟು ನಷ್ಟವನ್ನ ಸರ್ಕಾರಕ್ಕೆ ಮಾಡಿದ್ದಾರೆ. ಇಷ್ಟು ನಷ್ಟ ಮಾಡಿಕೊಂಡು ಯಾವುದೋ ಪ್ರೈವೇಟ್ ಯೂನಿವರ್ಸಿಟಿ ಮಾಡೋದಕ್ಕೆ ಯಾಕೆ ಇವರು ಪರ್ಮಿಷನ್ ಅನ್ನ ಕೊಟ್ಟರು ಅನ್ನುವಂಥ ದೊಡ್ಡ ಪ್ರಶ್ನೆ. ಒಂದು ಕಡೆ ಇವರು ಕಡಿಮೆ ಬೆಲೆಯಲ್ಲಿ ಈ ಜಮೀನನ್ನ ಮಾರಾಟ ಮಾಡಿದ್ರೆ, ಮತ್ತೊಂದು ರಾಂಗ್ ಸ್ಟೆಪ್ ಏನು ಅಂದ್ರೆ, ಈ KIADB ಜಮೀನೇನಿದೆ, ಈ ಜಮೀನನ್ನ 99 ವರ್ಷಗಳ ಕಾಲ ಲೀಸ್ಗೆ ಕೊಡಿ ಅಂತ ಹೇಳಿ ಖುದ್ದು ಸೆಸ್ ಸಂಸ್ಥೆಗೆ ಒಂದು ಅಪೀಲನ್ನ ಮಾಡಿತ್ತು. ಈ ಅಪೀಲನ್ನ ಚೀಫ್ ಸೆಕ್ರೆಟರಿಗೂ ಕೂಡ, ಅವಾಗ ಅಂದಿನ ಮುಖ್ಯಮಂತ್ರಿ ಆಗಿದ್ದಂಥ Yediyurappa ನವರೇನಿದ್ರು ಅವರ ಚೀಫ್ ಸೆಕ್ರೆಟರಿಗೂ ಕೂಡ, ಸರ್ಕಾರದ ಚೀಫ್ ಸೆಕ್ರೆಟರಿಗೂ ಕೂಡ ಇದನ್ನು ತಲುಪಿಸಲಾಗಿತ್ತು. ಅವರು ಕೂಡ ಇದಕ್ಕೆ ಓಕೆ ಮಾಡಿದ್ರು. ಆದ್ರೆ ಜೂನ್ 10, 2021ರಂದು ಸೆಸ್ ಮತ್ತೊಂದು ಅಪೀಲ್ ಮಾಡುತ್ತೆ. ಲೀಸ್ ಬೇಡ, ಇದನ್ನ ಶುದ್ಧ ಕ್ರಯಪತ್ರವಾಗಿ ನಮಗೆ ಮಾಡಿಕೊಡಿ ಅಂತ ಹೇಳುತ್ತೆ. ಇದನ್ನ ಫಸ್ಟ್ ಲೀಸ್ಗೆ ಕೇಳಿದ್ರು, ಅದಾದ ಬಳಿಕ ಕ್ರಯಪತ್ರ ಅಂತ ಹೇಳಿದ್ರು. ಇದರ ಬಗ್ಗೆಯೂ ಕೂಡ ಸರ್ಕಾರ ಕ್ರಯಪತ್ರಕ್ಕೆ ಒಂದು ಪರ್ಮಿಷನ್ ಅನ್ನ ಕೊಡುತ್ತೆ. ಯಾಕೆ ಕೊಡುತ್ತೆ ಅನ್ನುವಂಥ ದೊಡ್ಡ ಪ್ರಶ್ನೆ. ಇದೆಲ್ಲವೂ ಕೂಡ ಮೋಸದ ಹಾದಿಯಲ್ಲಿ ಅಥವಾ ನಿಯಮವನ್ನ ಉಲ್ಲಂಘನೆ ಮಾಡಿ ಕೊಟ್ಟಂತ ಜಮೀನು. Rashtrottana ಪರಿಷತ್ ಸಂಸ್ಥೆಗೆ ಯಾವ ರೀತಿಯಾಗಿ ಕೊಟ್ಟಿದ್ರೋ, ಈಗ ಮತ್ತದೇ chanakya ಯೂನಿವರ್ಸಿಟಿಗೆ, ಒಂದು ಪ್ರೈವೇಟ್ ಕಂಪನಿಗೆ land ಅನ್ನ ಇವರು ಕೊಟ್ಟಿದ್ದಾರೆ. ಈಗ ವಿಷಯಕ್ಕೆ ಬರ್ತೀನಿ. ನಾನು ಈಗಾಗಲೇ ಹೇಳಿದೆ, 2020-21ರಲ್ಲಿ ಯಾವ ರೀತಿಯಾಗಿ congress ನಾಯಕರು ಈ chanakya ಯೂನಿವರ್ಸಿಟಿಗೆ land ಅನ್ನ ಕೊಡೋದಕ್ಕೆ ಏನ್ ಬಿಲ್ಲನ್ನ ಇಂಟ್ರಡ್ಯೂಸ್ ಮಾಡ್ತಾ ಇದ್ರು, ಅಂದಿನ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಂಥ ಅಶ್ವಥ್ ನಾರಾಯಣ್ ಅವರು ಅಸೆಂಬ್ಲಿಯಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಲ್ಲನ್ನ ಇಂಟ್ರಡ್ಯೂಸ್ ಮಾಡುವಂಥ ಸಂದರ್ಭದಲ್ಲಿ ವಿಪಕ್ಷದ ಸ್ಥಾನದಲ್ಲಿ ಕೂತಿದ್ದಂಥ congress ನಾಯಕರು ಯಾವ ರೀತಿಯಾಗಿ ಕೋಲಾಹಲವನ್ನ ಎಬ್ಬಿಸಿದ್ರು, ಬಿಲ್ಲನ್ನ ಇಂಟ್ರಡ್ಯೂಸ್ ಮಾಡೋದಕ್ಕೆ ಬಿಟ್ಟಿರ್ಲಿಲ್ಲ ಅನ್ನೋದ್ರ ಬಗ್ಗೆ ನಾನು ಹೇಳಿದ್ದೆ. ಅದನ್ನ ವಿಡಿಯೋ ಸಮೇತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಒಂದು ಕಡೆ basavrajbommai ಅವರು ಮುಖ್ಯಮಂತ್ರಿ ಆಗಿದ್ರು, ಅವರ ಸರ್ಕಾರದಲ್ಲಿ ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದಂಥ ಅಶ್ವಥ್ ನಾರಾಯಣ್ ಅವರು ಸ್ಪೀಕರ್ ಆಗಿದ್ದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಮುಂದೆ ಈ ಬಿಲ್ಲನ್ನ ಇಂಟ್ರಡ್ಯೂಸ್ ಮಾಡ್ತಾರೆ. chanakya ಯೂನಿವರ್ಸಿಟಿಗೆ 116 ಎಕರೆ ಜಮೀನನ್ನ ನಾವು ಮಂಜೂರು ಮಾಡ್ತಾ ಇದ್ದೀವಿ ಎಂತಿಷ್ಟು ಕೋಟಿಯಲ್ಲಿ ಅಂತ. ಆದ್ರೆ ಇದಕ್ಕೆ ಸಡನ್ ಆಗಿ ವಾಯ್ಸ್ ರೇಸ್ ಮಾಡಿದಂಥ Siddaramaiah, ರಮೇಶ್ ಕುಮಾರ್, RV Deshpande ಅವರು, ಹಾಗೆ DK Shivakumar ಅವರು ಎಲ್ಲರೂ ಸೇರಿ ಈ land ಅನ್ನ ಯಾವ ಮಾನದಂಡದ ಮೇಲೆ ಕೊಡ್ತಾ ಇದ್ದಾರೆ, ಇದು ಇಂಡಸ್ಟ್ರಿ land, ಈ ಇಂಡಸ್ಟ್ರಿ land ನಲ್ಲಿ ಪ್ರೈವೇಟ್ ಕಂಪನಿಗೆ ಏನು ಜಾಗ ಇದೆ, ಅದರಲ್ಲೂ ಇಷ್ಟು ಚಿಲ್ಲರೆ ಅಮೌಂಟ್ಗೆ ಯಾಕೆ ಕೊಡ್ತಾ ಇದ್ದಾರೆ ಅನ್ನುವಂಥ ಸಾಕಷ್ಟು ವಿಚಾರಗಳನ್ನ ಇಟ್ಕೊಂಡು ಎಲ್ಲಾ ನಾಯಕರು ಕೂಡ bjp ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ವು. ಅದು ಅಸೆಂಬ್ಲಿಯಲ್ಲೇ. ಅದರ ವಿಡಿಯೋವನ್ನ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಮೊದಲನೇದು Siddaramaiah ಅವರು ಕೂಡ ವಾಯ್ಸ್ ರೇಸ್ ಅನ್ನ ಮಾಡಿ ಲೆಕ್ಕಾಚಾರವನ್ನ ಕೂಡ ಇಟ್ಟಿದ್ರು. 116 ಎಕರೆಯನ್ನ ಪ್ರತಿ ಎಕರೆಗೆ 43 ಲಕ್ಷ ಕೊಟ್ಟು, ಅಂದ್ರೆ ಬಲ್ಕ್ ಆಗಿ 50 ಕೋಟಿಯನ್ನ ಕೊಟ್ಟು ಇವರು ಜಮೀನು ಮಂಜೂರು ಮಾಡಿದ್ದಾರೆ. ಹೇಗ್ ಮಾಡಿದ್ರು, ಯಾವ ಕ್ರೈಟೀರಿಯಾ ಮೇಲೆ ಮಾಡಿದ್ರು ಅನ್ನೋದ್ರ ಬಗ್ಗೆ ನೀವು ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳಿ ಅಗ್ರೆಸಿವ್ ಆಗಿ ಅಸೆಂಬ್ಲಿಯಲ್ಲಿ ಪ್ರಶ್ನೆಯನ್ನಿಟ್ಟಿದ್ರು ಅಶ್ವಥ್ ನಾರಾಯಣ್ ಅವ್ರಿಗೆ, basavrajbommai ಅವ್ರಿಗೂ ಸಹ. ಏನ್ ಹೇಳಿದ್ರು Siddaramaiah ನವರು, ಈ ವಿಡಿಯೋವನ್ನ ನೀವೇ ನೋಡಿ.
ಮೀಟಿಂಗ್ ಒಂದಿತ್ತು.
ಡೆವಲಪ್ ಆಗಿರ್ತಕ್ಕಂಥ KIADB ಯಾವ ಪರ್ಪಸ್ಗೋಸ್ಕರ ಜಮೀನು ತಗೊಂಡಿರೋದು? KIADBನಲ್ಲಿ ಇಂಡಸ್ಟ್ರಿ ಮಾಡಲಿಕ್ಕೋಸ್ಕರ ತಗೊಂಡಿರೋದು. ಎಲ್ಲಿ ಜಮೀನಿರೋದು? ಏರೋಸ್ಪೇಸ್ ಹತ್ರ, ದೇವನಹಳ್ಳಿ ಹತ್ರ ಏರೋಸ್ಪೇಸ್ ಹತ್ರ ಪಕ್ಕದಲ್ಲಿ ಅಡ್ಜಸೆಂಟ್ land ಇರ್ತಕ್ಕಂಥದ್ದು ಇದು. ನೀವು ಎಷ್ಟು ಕೊಟ್ಟಿದ್ದೀರಿ? 116 ಎಕರೆ 16 ಗುಂಟೆನ KIADBಯಿಂದ. ಉದ್ದೇಶಕ್ಕೆ ವಿರುದ್ಧವಾಗಿ ಯಾವ ಉದ್ದೇಶಕ್ಕೆ ಜಮೀನನ್ನು ನೀವು ಅಕ್ವೈರ್ ಮಾಡಿದ್ದೀರಿ, ಆ ಉದ್ದೇಶಕ್ಕೆ ವಿರುದ್ಧವಾಗಿ ಒಂದು ಖಾಸಗಿಯವರಿಗೆ 50 ಕೋಟಿ ರೂಪಾಯಿಗೆ ಮಾರಾಟ ಮಾಡಿದ್ದೀರಿ. 50 ಕೋಟಿ ರೂಪಾಯಿಗೆ. ಇವ್ರು ಎಷ್ಟು ಕೊಟ್ಟು ತಗೊಂಡಿದ್ದಾರೆ KIADB ಅವರು? ಒಂದು ಎಕರೆಗೆ 1.5 ಕೋಟಿ ರೂಪಾಯಿ ಕೊಟ್ಟು ಅಕ್ವೈರ್ ಮಾಡಿದ್ದಾರೆ. ಒಂದು ಎಕರೆಗೆ 1.5 ಕೋಟಿ ರೂಪಾಯಿ ಕೊಟ್ಟು ಅಕ್ವೈರ್ ಮಾಡಿದ್ದಾರೆ. 1.5 ಕೋಟಿ ಅಂದರೆ ಎಷ್ಟಾಯಿತು? 116 ಎಕರೆಗೆ 116 ಪ್ಲಸ್ 1.6 ಎಕರೆಗೆ ಎಷ್ಟಾಯಿತು? 175 ಕೋಟಿ ಆಗ್ತದೆ. ಇಂಡಸ್ಟ್ರಿಗಳಿಗೆ ನೀವು ಹಂಚಿಕೆ ಮಾಡಬೇಕಾದ್ರೆ, ಅಲಾಟ್ ಮಾಡಬೇಕಾದ್ರೆ 5ರಿಂದ 10 ಪಟ್ಟು ಜಮೀನನ್ನು ಡೆವಲಪ್ ಮಾಡಿ ಕೊಡ್ತೀರಿ. ಆ ಥರ ಲೆಕ್ಕ ಹಾಕಿದ್ರೆ ಕನಿಷ್ಠ 300 ಕೋಟಿ ರೂಪಾಯಿ ಆಗುತ್ತೆ property. 300 crores. First of all ಇಂಡಸ್ಟ್ರಿಗೆ ತಗೊಂಡಿರ್ತಕ್ಕಂಥ, ಅಕ್ವೈರ್ ಮಾಡಿರ್ತಕ್ಕಂಥ ಜಮೀನನ್ನು ಖಾಸಗಿಯವರಿಗೆ ಯೂನಿವರ್ಸಿಟಿ ಮಾಡ್ತೀವಿ ಅನ್ನೋರಿಗೆ ಕೊಡಲಿಕ್ಕೆ ಬರಲ್ಲ, ನಂಬರ್ 1. ನಂಬರ್ 2, ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು, ಉದ್ದೇಶಕ್ಕೆ ವಿರುದ್ಧವಾಗಿರ್ತಕ್ಕಂಥದ್ದು. ಜಮೀನನ್ನು ರೈತರಿಂದ ಎಷ್ಟು ಕೊಂಡ್ಕೊಂಡಿದ್ದೀರಿ, ಅಕ್ವೈರ್ ಮಾಡ್ಕೊಂಡಿದ್ದೀರಿ? ಒಂದು ಎಕರೆಗೆ 1.5 ಕೋಟಿ ರೂಪಾಯಿ. ಇದೇ ಜಮೀನು ಯಾವ ಜಮೀನನ್ನು ಕೊಡ್ತಾ ಇದ್ದಾರೆ, ಒಂದು ಎಕರೆಗೆ 1.5 ಕೋಟಿ ರೂಪಾಯಿ. 116 ಎಕರೆ 1.6.
ಯೂನಿವರ್ಸಿಟಿ ಕೊಡ್ತೀರಾ ಬಿಲ್ಲು?
ಯಾವ ಯೂನಿವರ್ಸಿಟಿ ಅದು?
ಖಾಸಗಿ ವಿಶ್ವವಿದ್ಯಾನಿಲಯ, ಖಾಸಗಿ ವಿಶ್ವವಿದ್ಯಾನಿಲಯ ಇದು not for profit, not for profit, not
ಗೌರ್ಮೆಂಟ್ ಯೂನಿವರ್ಸಿಟಿನಾ? ಗೊತ್ತಿದೆ. ಆ ಥರ ಎಷ್ಟು ಜನ ಕೊಟ್ಟಿದ್ದೀರಿ? No no no, ಹಂಗೆ ಕೊಡಕ್ ಬರಲ್ಲ,
ಅಲ್ಲ, ಅದು ನಾನು ಹೇಳ್ತಾ
for profit,
ಹಂಗ್ ಕೊಡಕ್ ಬರಲ್ಲ.
ಇರೋದು ಅಲ್ಲ, ತಾವು ಹೇಳೋದು
self financing, not for profit.
KIADB acquire ಮಾಡಿರೋದು
ಕೊಡಬಹುದು, ಕೊಡೋಕೆ ಅವಕಾಶ ಇದೆ.
ಅಲ್ಲ.
ಆದ್ರೆ ಈ ಚರ್ಚೆ.
ಯಾತಕ್ಕೋಸ್ಕರ ಮಾಡಿರ್ತಕ್ಕಂಥದ್ದು?
Siddaramaiah ನವರು ಹೇಳ್ದಂತೆ ಇಷ್ಟು ಚಿಲ್ಲರೆ ಅಮೌಂಟ್ಗೆ ಈ ಜಮೀನನ್ನ ಮಂಜೂರು ಮಾಡುವಂತ ಅವಶ್ಯಕತೆ ಏನಿತ್ತು ಅಂತ ಒಂದು ಕಡೆ Siddaramaiah ಅವರು ಈ ರೀತಿಯಾಗಿ ಹೇಳಿದ್ರೆ, ಶಾಸಕರಾಗಿದ್ದಂಥ ರಮೇಶ್ ಕುಮಾರ್ ಅವರು ಕೂಡ ಇದರ ವಿರುದ್ಧ ವಾಯ್ಸ್ ರೇಸ್ ಮಾಡಿದ್ರು. ಅದರ ವಿಡಿಯೋವನ್ನ ತೋರಿಸ್ತೀನಿ. ಇದು chanakya university ಓಕೆ, ಆದ್ರೆ ಇದರ ಹಿಂದೆ ಇರುವಂತ ಚಾಣಕ್ಯರು ಯಾರು ಅಂತ ಹೇಳಿ ಗೊತ್ತಿದೆ ಅನ್ನುವಂಥ ಪ್ರಶ್ನೆಯನ್ನ ಕೂಡ ಇಟ್ಟಿದ್ರು. ಅವ್ರು ಏನ್ ಹೇಳಿದ್ರು ಅನ್ನೋದನ್ನ ತೋರಿಸ್ತೀನಿ ನೋಡಿ.
ಯೂನಿವರ್ಸಿಟಿ chanakya ಹೌದೋ ಅಲ್ವೋ, ಹಿಂದಿರೋರಂತೂ ಚಾಣಕ್ಯರು.
ಅಲ್ಲ, see, you want to speak?
ಹಿಂದಿರೋರಂತೂ ಚಾಣಕ್ಯರು. ಚಾಣಕ್ಯನ ನಿಜ ಸ್ವರೂಪ ಈಚೆಗೆ
Yes, 2 minutes. Just 2 minutes.
ರಾಜ್ಯದಲ್ಲಿ ಈ ಮೊದಲು ಈ ವಿಶ್ವವಿದ್ಯಾಲಯ ಇದೆ ಏನ್ರಿ?
ಬರಲೇಬೇಕಾಗುತ್ತೆ. ನೀವು ಭೂಮಿಯನ್ನ
ಈ ರೀತಿ
ಏನು
ಕೂತ್ಕೊಳ್ರಿ, ಲೀಡರ್ಸ್
ಹೊಸದಾಗಿ ಫಾರ್ಮೇಶನ್ ಮಾಡದೆ ಇದು.
ರಮೇಶ್ ಕುಮಾರ್ ಅವರು ಸದುದ್ದೇಶಕ್ಕೆ ಮಾಡ್ತಾರೆ ಅಂದ್ರೆ ಅವರು ಏನೋ
ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಂಡಿದ್ದು, ಭೂಮಿಯನ್ನ ಸ್ವಾಧೀನ ಪಡಿಸ್ಕೊಂಡಿದ್ದು ಇಂಡಸ್ಟ್ರೀಸ್ ಡೆವಲಪ್ಮೆಂಟ್ಗೆ.
ತರ ಅಸಂಪ್ಷನ್ ಮಾಡ್ಕೊಂಡು ಯಾವ್ದೋ ಒಂದು ಕೆಟ್ಟ ಪದಗಳನ್ನು ಬಳಕೆ ಮಾಡೋದು ಬೇಡ.
ಭೂಮಿ ನೀವು ಸರ್ಕಾರದ ಭೂಮಿಯನ್ನು ಹಾಗೆ ಕೊಟ್ಟಿದ್ರೆ ಪರವಾಗಿರ್ಲಿಲ್ಲ. ಭೂಮಿಯನ್ನ ಸ್ವಾಧೀನ ಯಾಕೆ ಪಡಿಸ್ಕೊಂಡ್ರಿ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್ಗೆ ಅಂತ? ರೈತನಿಂದ ತಗೊಂಡಾಗ ನೀವು ಇಂಡಸ್ಟ್ರೀಸ್ ಮಾಡ್ತೇವೆ ಅಂತ ಹೇಳಿ ಅವನಿಗೇನೋ ಒಂದು 30 ಲಕ್ಷ ಕೊಟ್ಟು ತಗೊಂಡ್ರಿ, 1.5 ಕೋಟಿ ಕೊಟ್ಟು ತಗೊಂಡ್ರಿ, 1.5 ಕೋಟಿ.
ಇಲ್ಲ, ಅದನ್ನೆಲ್ಲ ಹೇಳಿದ್ರು Siddaramaiah ನವರು ವಿವರ ಹೇಳಿದ್ರು.
ರಮೇಶ್ ಕುಮಾರ್ ಅವರು ಹೇಳಿದ ಹಾಗೆ ಇದರ ಹಿಂದಿರುವಂಥ ಚಾಣಕ್ಯರು ಯಾರು ಅನ್ನೋದ್ರ ಬಗ್ಗೆ ಕೇಳಿ ಆಡಳಿತ ಪಕ್ಷ ಆಗಿದ್ದಂಥ bjp ವಿರುದ್ಧ ಪ್ರಶ್ನೆಗಳ ಸುರಿಮಳೆಯನ್ನೇ ಇಟ್ಟಿದ್ರು. ಒಂದು ಕಡೆ ರಮೇಶ್ ಕುಮಾರ್ ಅವರು ಹೀಗೆ ಹೇಳಿದ್ರೆ, ಹಿಂದೆ ಕೈಗಾರಿಕಾ ಸಚಿವರಾಗಿದ್ದಂಥ RV Deshpande ಅವರು ಅಸೆಂಬ್ಲಿ ಮುಂದೆ ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಅನ್ನ ಕೊಟ್ಟು ಯಾಕೆ chanakya ಯೂನಿವರ್ಸಿಟಿಗೆ ಜಮೀನನ್ನ ಮಂಜೂರು ಮಾಡೋ ಹಾಗಿಲ್ಲ ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದನ್ನ ಕೂಡ ನಾವು ತೋರಿಸ್ತೀವಿ ನೋಡಿ.
ಟೊಯೋಟಾ ತಮ್ಮ ರಾಜ್ಯಕ್ಕೆ ಬರಬೇಕಂತ ನಾಲ್ಕೈದು states were trying. Basavaraj, sorry, chief ಮಿನಿಸ್ಟರ್ಗೆ industry ಬಗ್ಗೆ ಬ್ಯಾಕ್ಗ್ರೌಂಡ್ ಇದೆ. ನಾಲ್ಕೈದು ಸ್ಟೇಟ್ಸ್ ಟ್ರೈ ಮಾಡ್ತಿದ್ರು ಟೊಯೋಟಾ ಬರಲಿಕ್ಕೆ. One of the biggest Japanese company. ನಾವು KIADB land allot ಮಾಡಿಲ್ಲ. We acquired lands in Bidadi. KIADB acquired lands in Bidadi and gave them at a reasonable price. To understand this. One, ಇವತ್ತು ಕನ್ಸೆಷನ್ಸ್ ಕೊಟ್ಟರು ಸಹ, I exactly don't remember how many years ನಾವು, ಬಟ್ ಇವತ್ತು ಗೌರ್ಮೆಂಟ್ಗೆ ರೆವಿನ್ಯೂ ಇಂಡೈರೆಕ್ಟ್ಲಿ ಬಂದಿಲ್ಲ. ಇಲ್ಲ, ನಾ ಸಮಾನ ಕೇಳಿ, ನಾ ಹೇಳಿದ್ ಕೇಳ್ತಾ ಇದ್ದೀನಿ. ಯಾವಾಗಾಗಿತ್ತು ಟೊಯೋಟಾ? ಯಾವಾಗಾಗಿತ್ತು? 15, 10, 12 ವರ್ಷ ಹಿಂದೆ ಹೇಳ್ತೀನಿ. ಹಾಗಾಗಿ ಇಲ್ಲ ಹೇಳಿ, ಇಂಡಸ್ಟ್ರಿಗೆ ಇನ್ಸೆಂಟಿವ್ಸ್ ಕನ್ಸೆಷನ್ಸ್ ಕೊಟ್ಟಿಲ್ಲ ಅಂತ ಹೇಳಿದಲ್ಲ, ಕೆಲವು ಮೆಗಾ ಪ್ರಾಜೆಕ್ಟ್ಸ್ಗೆ ಹೈ ಕಮ್ಯುನಿಟಿಲಿ ಹೋಗಿ ಸ್ಪೆಷಲ್ ಇನ್ಸೆಂಟಿವ್ಸ್ ಕೊಟ್ಟಿದ್ದೇವೆ, just to attract investments. Please understand this. ಆದರೆ KIADB land ಈಗ ಏರೋಸ್ಪೇಸ್ ಪಾರ್ಕ್ದಲ್ಲಿ ನಾವು 2.5 3-3 ಕೋಟಿ ಎಕರೆಗೆ ಇಂಡಸ್ಟ್ರಿ ಕೊಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ವರ್ಣಾವಳೆ ಯೂನಿವರ್ಸಿಟಿ, ಪ್ರೈವೇಟ್ ಯೂನಿವರ್ಸಿಟಿ, ನೀವು ಹೇಳ್ದಂಗೆ correct, private university, Ramaiah, Reva, only the university bills Passed. ಅಲ್ಲಿ along with that, no land was allotted. Please understand, no land was allotted.
ಇಷ್ಟೆಲ್ಲ ಹರಿಹಾಯ್ದಂತ ಲೆಕ್ಕಾಚಾರಗಳನ್ನ ಕೊಟ್ಟಂತ ಕೋಲಾಹಲವನ್ನ ಎಬ್ಬಿಸಿದಂತ congress ಈಗ ಸದ್ಯಕ್ಕೆ ಈ ಬಿಲ್ಲನ್ನ ಏನಿರು ಇಂಟ್ರೊಡ್ಯೂಸ್ ಮಾಡಿ ಪಾಸ್ ಮಾಡಿದ್ರಲ್ಲ, ಅಷ್ಟು ಗಲಾಟೆಯ ನಡುವೆಯೂ ಕೂಡ bjp ಸರ್ಕಾರ ಅದನ್ನ ಇಂಟ್ರೊಡ್ಯೂಸ್ ಮಾಡಿ ಬಿಲ್ಲನ್ನ ಪಾಸ್ ಮಾಡಿಬಿಟ್ಟಿದ್ರು. ಆದ್ರೆ congress ಸರ್ಕಾರ ಮಾಡಿರೋದು ಅಷ್ಟು ಗಲಾಟೆ ಮಾಡಿದಂಥ, ಅಷ್ಟು ಕೋಲಾಹಲವನ್ನ ಎಬ್ಬಿಸಿದಂಥ congress ಇದನ್ನ ಯಾವುದೇ ಕಾರಣಕ್ಕೂ ವಿತ್ಡ್ರಾ ಮಾಡ್ಕೊಳ್ಳಿಲ್ಲ. ಬದಲಾಗಿ ಒಂದು ಅಮೆಂಡ್ಮೆಂಟ್ ಅನ್ನ ತಂದ್ರು. ಏನ್ ಅಮೆಂಡ್ಮೆಂಟ್ ಅನ್ನ ತಂದ್ರು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಈ ತಿದ್ದುಪಡಿಯಲ್ಲಿ ಏನಿದೆ ಅನ್ನೋದನ್ನ ನಾನು ನಿಮಗೆ ಓದ್ತಾ ಹೋಗ್ತೀನಿ. ಆ ದಾಖಲೆ ಕೂಡ the file ಬಳಿ ಲಭ್ಯ ಆಗಿದೆ. ಒಂದು ಕಡೆ 116 ಎಕರೆಯನ್ನ ಇವರು ಕೇವಲ ಪ್ರತಿ ಎಕರೆಗೆ 43 ಲಕ್ಷದಂತೆ ಮಾರಾಟ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ನಷ್ಟ ಮಾಡಿರುವಂತ bjp ಸರ್ಕಾರ ತೆಗೆದುಕೊಂಡಂತ ನಿರ್ಧಾರವನ್ನ congress ಸರ್ಕಾರ ವಾಪಸ್ ತೆಗೆದುಕೊಳ್ಳುತ್ತೆ ಅನ್ನುವಂಥ ಡಿಸಿಷನ್ ಆಗುತ್ತೆ ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇರುವಂತ ಟೈಮ್ನಲ್ಲೇ ಈ ವಿಧೇಯಕಕ್ಕೆ, ಈ chanakya ವಿಶ್ವವಿದ್ಯಾಲಯದ ವಿಧೇಯಕಕ್ಕೆ ಸರ್ಕಾರ ಅಮೆಂಡ್ಮೆಂಟ್ ತರುತ್ತೆ, ತಿದ್ದುಪಡಿಯನ್ನ ಮಾಡುತ್ತೆ. ಆ ತಿದ್ದುಪಡಿ ಏನು ಅಂತ ಹೇಳಿ ನಾನು ನಿಮ್ಗೆ ಓದ್ತಾ ಹೋಗ್ತೇನೆ. ಈ ಅಧಿನಿಯಮವನ್ನ chanakya ವಿಶ್ವವಿದ್ಯಾಲಯ ಅಧಿನಿಯಮ 2023 ಅಂತ ಕರೆಯಲಾಗುತ್ತೆ. chanakya ವಿಶ್ವವಿದ್ಯಾನಿಲಯದ ಅಧಿನಿಯಮ 2021ರ karnataka ಅಧಿನಿಯಮ ಸಂಖ್ಯೆ 37 ಪ್ರಕರಣ 26ನೇ ಪ್ರಕಾರ ರಾಜ್ಯ ಸರ್ಕಾರವು ನಾಮನಿರ್ದೇಶನ ಮಾಡಿದ ಆಡಳಿತವನ್ನ ಒಳಗೊಂಡಂತೆ ವ್ಯವಸ್ಥಾಪನೆ, ಹಣಕಾಸು ಅಥವಾ ಯಾವುದೇ ಇತರೆ ವಿಶೇಷ ಕ್ಷೇತ್ರದಲ್ಲಿನ ಒಬ್ಬ ತಜ್ಞರು ಇರಲಿದ್ದಾರೆ ಎಂಬ ಅಂಶವನ್ನ ಸೇರಿಸಲಿರುವುದು ಗೊತ್ತಾಗಿದೆ. ಈ ತಿದ್ದುಪಡಿಯಲ್ಲಿ ಅಂದ್ರೆ ಈಗೇನು chanakya ವಿಶ್ವವಿದ್ಯಾಲಯ ಇತ್ತು, ಈ ತಿದ್ದುಪಡಿಯಲ್ಲಿ ಒಬ್ಬರು ತಜ್ಞರನ್ನ ಸೇರಿಸೋದನ್ನ ಅಮೆಂಡ್ಮೆಂಟ್ ತಂದಿದ್ದಾರೆ. ಅಂದ್ರೆ ಇದನ್ನ ವಿತ್ಡ್ರಾ ಮಾಡಿಲ್ಲ. ಅಷ್ಟೆಲ್ಲ ವಿರೋಧವನ್ನ, ಅಷ್ಟೆಲ್ಲ ಆಕ್ಷೇಪಣೆಯನ್ನ ವ್ಯಕ್ತಪಡಿಸಿದಂತ congress ಇದೆಲ್ಲವನ್ನ ಕೂಡ ವಿರೋಧ ಮಾಡದೆ ಇದಕ್ಕೆ ತಿದ್ದುಪಡಿಯನ್ನ ತಂದು ಸಮ್ಮತಿಯನ್ನ ಸೂಚಿಸಿದ್ದಾರೆ. ಅಂದು ವಿರೋಧವನ್ನ ವ್ಯಕ್ತಪಡಿಸಿದಂತ congress ಇವತ್ತು ತಿದ್ದುಪಡಿ ಮೂಲಕ ಸಮ್ಮತಿಯನ್ನ ಸೂಚಿಸ್ತಾ ಇದೆ. ಒಬ್ಬ ತಜ್ಞರನ್ನ ಸೇರಿಸಿ ಇದಕ್ಕೆ ಒಂದು ಅಮೆಂಡ್ಮೆಂಟ್ ಅನ್ನ ತಂದು ತಿದ್ದುಪಡಿಯನ್ನ ಮಾಡಿ ಇದಕ್ಕೆ ಸಮ್ಮತಿ ಸೂಚಿಸಿದೆ. ಹಾಗಿದ್ರೆ ಅಷ್ಟೆಲ್ಲ ಆಕ್ಷೇಪಣೆ ವ್ಯಕ್ತಪಡಿಸಿ ಅಸೆಂಬ್ಲಿಯಲ್ಲಿ ವಿರೋಧವನ್ನ ಮಾಡಿ ವಾಯ್ಸ್ ರೇಸ್ ಮಾಡಿ ಬಿಲ್ಲನ್ನ ಇಂಟ್ರಡ್ಯೂಸ್ ಮಾಡೋದಕ್ಕೆ ಬಿಡದೇ ಇರುವಂತಹ congress ನಾಯಕರು ಇವತ್ತು chanakya ಮೌನವನ್ನ ವಹಿಸಿದ್ದಾರೆ. ಇದರ ಹಿಂದಿರುವಂತ ಚಾಣಾಕ್ಷರು ಯಾರು ಅನ್ನೋದ್ರ ಬಗ್ಗೆಯೂ ಕೂಡ ಇಲ್ಲಿ ಪ್ರಶ್ನೆ ಹುಟ್ಟುತ್ತೆ. ಯಾಕೆ congress ಸರ್ಕಾರ ಇಷ್ಟು ಮೌನವಾಗಿದೆ, ತಿದ್ದುಪಡಿ ಮಾಡೋ ಮೂಲಕ ಸಮ್ಮತಿಯನ್ನ ಸೂಚಿಸಿದೆ ಅನ್ನುವಂಥ ಪ್ರಶ್ನೆ ದಾಖಲೆಗಳನ್ನ ಓದ್ತಾ ಇದ್ರೇನೆ ಗೊತ್ತಾಗುತ್ತೆ. ಇದು ಈ ವಾರದ ಸಂಚಿಕೆ. ಮುಂದಿನ ವಾರ ಮತ್ತೊಂದು ಅಕ್ರಮದ ಬಗ್ಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಮ್ಮ ಈ ಪತ್ರಿಕೋದ್ಯೋಗ ಸಮಾಜಕ್ಕೆ ಒಳಿತಾಗಿದೆ ಅಂತ ಭಾವಿಸಿದ್ದಲ್ಲಿ ಒಂದು ಸಣ್ಣ ದೇಣಿಗೆಯ ಮೂಲಕ ನೀವು ನಮ್ಮ ಬೆನ್ನನ್ನು ತಟ್ತೀರಾ ಅಂತ ಭಾವಿಸಿದ್ದೀನಿ. ಸಂಚಿಕೆಯ ಡಿಸ್ಕ್ರಿಪ್ಷನ್ನ ಕೊನೆಯಲ್ಲಿ QR ಕೋಡನ್ನು ಡಿಸ್ಪ್ಲೇ ಮಾಡಿದ್ದೀವಿ. ಅದನ್ನು ಸ್ಕ್ಯಾನ್ ಮಾಡೋ ಮೂಲಕ ನೀವು ನಮಗೆ ದೇಣಿಗೆಯನ್ನು ಅರ್ಪಿಸಬಹುದು. ನಮಸ್ಕಾರ.